ನೂರ ಎಂಟು ಅಡಿ ಶಿವಲಿಂಗಕ್ಕೆ ದಾರಿ ತೋರಿಸ್ತೀನಿ ಬನ್ನಿ. ಫೈನಲಿ ಕೋಟಿ
ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ಹಂಗೆ ನೋಡ್ತಾ ಇದ್ರ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಬನ್ನಿ.
ಕೋಟಿಲಿಂಗೇಶ್ವರ ಟೆಂಪಲ್.
ಒಳಗೆ ಹೋಗ್ತಾ ಇದ್ದೀವಿ. ಫಸ್ಟ್ ಇದು ಎಂಟ್ರೆನ್ಸು. ಎಂಟ್ರೆನ್ಸು ಕ್ಯೂ ಅಲ್ಲಿ ಜನ ನಿಂತ್ಕೊಂಡಿದ್ದಾರೆ. ಒಳಗಡೆ ಹೋದರೆ
ಲೈನ್ ನೋಡಿ, ಲೈನಲ್ಲಿ ನಿಂತ್ಕೊಂಡಿದ್ದೀವಿ.
ಎಂಟ್ರಿ ಫೀಸು ಇಪ್ಪತ್ತು ರೂಪಾಯಿ ಕೊಟ್ಬಿಟ್ಟು ಟಿಕೆಟ್ ತಗೊಂಡು ಒಳಗಡೆ ಹೋದ್ವಿ. ಶಿವಲಿಂಗಗಳು ಇಲ್ಲಿಂದನೇ ನಮಗೆ ಕಾಣಿಸೋಕೆ ಶುರುವಾಯಿತು. ಓಂ ನಮಃ ಶಿವಾಯ ಅಂತ ಕೈ ಮುಗ್ದು ಒಳಗೆ ಹೋದ್ವಿ.
ಕೋಟಿಲಿಂಗೇಶ್ವರ ದೇವಸ್ಥಾನ ನೋಡ್ರಿ, ಎಷ್ಟು ಕೋಟಿ.
ನೋಡ್ರಿ, ಎಷ್ಟೊಂದು ಶಿವಲಿಂಗಗಳು ಇಲ್ಲಿಂದನೇ ಕಾಣಿಸೋಕೆ ಶುರುವಾಗುತ್ತೆ ನಮಗೆ. ಒಳಗಡೆ ಬಂದರೆ ದೇವಸ್ಥಾನ ಇದೆ ನೋಡ್ರಿ, ಎಷ್ಟೊಂದು ಶಿವಲಿಂಗಗಳು. ಎಲ್ಲ ಟೋಟಲ್ ತೊಂಬತ್ತು ಲಕ್ಷ ಶಿವಲಿಂಗ ಇದೆ ಅಂತೆ. ದೇವಸ್ಥಾನ ಒಳಗಡೆ ಹೋಗ್ತಾ ಇದೀವಿ, ಬನ್ನಿ ತೋರಿಸ್ತೀನಿ ದೇವಸ್ಥಾನ ಒಳಗಡೆ.
ದೇವಸ್ಥಾನ ಒಳಗಡೆ
ದೇವಸ್ಥಾನ ಒಳಗಡೆ ಮೂರು ದೇವರಿದೆ, ಬ್ರಹ್ಮ, ವಿಷ್ಣು, ಮಹೇಶ್ವರ ಅಂತ ಮೂರು ದೇವರುಗಳನ್ನು ನೋಡ್ಬೋದು. ಅಷ್ಟೊಂದು ಶಿವಲಿಂಗ ಇದೆ. ಒಂದು ಶಿವಲಿಂಗಕ್ಕೆ ಕೈ ಮುಕ್ಕೊಂಡು ಮುಂದೆ ಹೋದ್ವಿ. ಪೂಜೆ ಐಟಮ್ ತಗೊಂಡಿದ್ವಿ. ಎಲ್ಲಿ ಕಾಯಿ ಹೊಡಿಯೋದು ಅಂತಂದ್ರೆ ಎಲ್ಲ ಅವ್ರವರೇ ಆ ಶಿವಲಿಂಗಕ್ಕೆ ಹೋಗ್ಬಿಟ್ಟು ಪೂಜೆ ಮಾಡ್ತಾ ಇದ್ರು. ಹಾಗಾಗಿ ನಾವು ಹೋಗಿ ಒಂದು ಕಾಯಿ ಹೊಡೆದು ಪೂಜೆ ಮಾಡಿದ್ವಿ. ನಾವು ಬೆಂಗಳೂರಿಂದ ಬಂದಿದ್ದೀವಿ. ಬೆಂಗಳೂರಿಂದ ಬರೋರಿಗೆ ತೊಂಬತ್ತೈದರಿಂದ ನೂರು ಕಿಲೋಮೀಟ್ರ್ ಆಗುತ್ತೆ. ನೀವು ಯಾವ ಏರಿಯಾದಲ್ಲಿ ಇರ್ತೀರೋ ಅದು ಡಿಪೆಂಡು.
ಕೋಟಿಲಿಂಗೇಶ್ವರ ದೇವಸ್ಥಾನ
ನೂರು ಕಿಲೋಮೀಟ್ರು ನಾವು ಕೋಲಾರ ಜಿಲ್ಲೆಗೆ ಬಂದಿದ್ದೀವಿ.
ನೋಡ್ರಿ, ಎಷ್ಟು ಕೋಟಿ ನೋಡಿದ್ರ ಅಷ್ಟಿದೆ ಕೋಟಿಲಿಂಗ
ಕೋಟಿಲಿಂಗೇಶ್ವರ ಟೆಂಪಲ್ ಒಳಗೆ ಈ ಥರ ಇರೋದು ತೋರಿಸ್ತೀನಿ ನೋಡಿ. ಇದು ಅನ್ನಪೂರ್ಣೇಶ್ವರಿ.
ದೇವಸ್ಥಾನ ಇದು. ಬಾ ಮುಂದೆ ಹೋಗೋಣ ಬಾ. ನೂರ ಎಂಟು ಅಡಿ ಶಿವಲಿಂಗಕ್ಕೆ ದಾರಿ ತೋರಿಸ್ತೀನಿ ಬನ್ನಿ. ನೋಡ್ರಿ ಎಷ್ಟೊಂದಿದೆ.
ಪ್ರಪಂಚದ ಅತಿ ಎತ್ತರವಾದ ಶಿವಲಿಂಗ ಇದು.
ನೋಡ್ರಿ,
ಈ ಶಿವಲಿಂಗ ನೂರ ಎಂಟು ಅಡಿ ಎತ್ತರದ ಶಿವಲಿಂಗ.
ಬಸವಣ್ಣ. ಫೈನಲಿ ಕೋಟಿಲಿಂಗೇಶ್ವರ ದೇವಸ್ಥಾನಕ್ಕೆ ಬಂದ್ವಿ. ದರ್ಶನ ಆಯ್ತು. ಏನಿದ್ರು
ಅಲ್ಲಿ ನೋಡ್ರಿ ನಂದಿ ಬಸವಣ್ಣ, ಮೂವತ್ತೆರಡು ಅಡಿ ಎತ್ತರದ ನಂದಿ. ಇದು ಕೋಲಾರ ಜಿಲ್ಲೆಯ ಕಮ್ಮಸಂದ್ರ ಅನ್ನೋ ಒಂದು ಊರಲ್ಲಿ ಇದು ಸ್ಥಾಪ ಒಬ್ಬ ಭಕ್ತರೇ ಶುರು ಮಾಡಿದ್ದಂತಿದು. ಇವತ್ತಿನ ದಿನಕ್ಕೆ ತೊಂಬತ್ತು ಲಕ್ಷ ಶಿವಲಿಂಗಗಳನ್ನು ನಾವಿಲ್ಲಿ ಕಾಣಬಹುದು. ಅಲ್ಲಿಂದ ಹಾಗೆ ಮುಂದೆ ಬಂದ್ವಿ. ಮುಂದೆ ಬಂದರೆ ಒಳಗಡೆ ಬಂದರೆ ಎರಡು ಅವರ್ ಕಳೆದೋಗ್ಬಿಡುತ್ತೆ ಇಲ್ಲೇ, ನಮಗೆ ಗೊತ್ತೇ ಆಗಲ್ಲ. ಇಲ್ಲಿ ನೋಡಿದ್ರೆ ನೀವು ಚಿಕ್ಕ ಬಸವಣ್ಣ, ಈ ಕಡೆ ಚಿಕ್ಕ ಶಿವಲಿಂಗ.
ದೊಡ್ಡ ಬಸವಣ್ಣ, ಇಲ್ಲಿ ಚಿಕ್ಕ ಬಸವಣ್ಣ ನೋಡ್ರಿ.
ಹೀಗೆ ನೋಡ್ತಾ ಮುಂದೆ ಹೋಗ್ತಾ ಇದ್ವಿ. ಫುಲ್ಲು ಬಿಸಿಲು ಬೇರೆ, ನಾವು ಹೋದಾಗ ಬಿಸಿಲಿತ್ತು, ಕಾಲೆಲ್ಲ ಸುಡ್ತಾ ಇತ್ತು. ಕೋಟಿಲಿಂಗೇಶ್ವರ ಅಂತಾರೆ, ಒಂದು ಕೋಟಿ ಶಿವಲಿಂಗ ಇದೆ ಅಂತ ಅಂದ್ಕೊಂಡಿದ್ದೆ. ಇಲ್ಲಿ ಒಬ್ಬರನ್ನ ಕೇಳಿದೆ ನಾನು ಎಷ್ಟಿದೆ ಅಂತ. ಅವ್ರು ಹೇಳಿದ್ದು ತೊಂಬತ್ತು ಲಕ್ಷ ಇದೆ ಅಂತ ಹೇಳಿದ್ರು. ಇನ್ನು ಹತ್ತು ಲಕ್ಷ ಕಮ್ಮಿ ಇದೆ, ತೊಂಬತ್ತು ಲಕ್ಷ ಶಿವಲಿಂಗಗಳು ಇದೆ ಅಂತ ಹೇಳಿದ್ರು.
ಓಕೆ, ಇನ್ನೊಂದು ಕೋಟಿ ಇಲ್ಲ, ತೊಂಬತ್ತು ಲಕ್ಷ.
ಮಲ್ಲಿಗೆ ಹೂವು ಕಟ್ತಾ ಇದ್ರು. ಇವ್ರ ಹತ್ರ ಹಂಗೆ ಸ್ವಲ್ಪ ಹರಟೆ ಹೊಡ್ಕೊಂಡು ಮಾತಾಡ್. ಇಲ್ಲಿ ಮಹಾಶಿವರಾತ್ರಿ ಹಬ್ಬನ ತುಂಬ ಗ್ರ್ಯಾಂಡಾಗಿ ಆಚರಿಸ್ತಾರೆ ಇಲ್ಲಿ. ಆ ಟೈಮಲ್ಲಿ ತುಂಬ ಜನ ತುಂಬ ಜನ ತುಂಬಿಕೊಂಡಿರ್ತಾರೆ, ಕಾಲಿಡೋಕ್ಕೂ ಜಾಗ.
ನಮ್ಮ ಏಳು ಕೋಟಿ ಮೈಲಾರಲಿಂಗೇಶ್ವರ ಸ್ವಾಮಿ ನೋಡಿ, ಶ್ರೀ ಏಳು ಕೋಟಿ ಮೈಲಾರಲಿಂಗೇಶ್ವರ ಸ್ವಾಮಿ. ಬಂಗಾರಪೇಟೆ ಪಾನಿಪುರಿ ಮಸಾಲ.
ಇಲ್ಲಿ ಗಾಂಧೀಜಿ ಥರ ಒಬ್ರು ಇದ್ರು, ಫೋಟೋ ತೆಗ್ಸ್ಕೊಂತ ಇದ್ರು. ಹಂಗೆ ಆಚೆ ಹೋಗ್ತಾ ಇದ್ರೆ ಕುದುರೆ ಇತ್ತು. ಒಂದು ರೈಡಿಗೆ ಎಷ್ಟಂತ ಕೇಳಿದ್ರೆ ನೂರು ರೂಪಾಯಿ ಅಂತ ಹೇಳಿದ್ರು. ನಮಗೆ ಅಷ್ಟೆಲ್ಲ ಟೈಮ್ ಇರಲಿಲ್ಲ, ರಿಟರ್ನ್ ಬೆಂಗಳೂರಿಗೆ ಬರಬೇಕಿತ್ತು. ಹಾಗಾಗಿ ನಾವು ರೈಡಿಗೆ ಹೋಗ್ಲಿಲ್ಲ.
ಗುರು ಏನ್ರಿ ಗುರು, ರೌಂಡಾ ರೌಂಡಿಂಗಾ? ಎಷ್ಟು? ಎಲ್ಲಿ ಎಲ್ಲಿಂದ ಎಲ್ಲಿಗೆ? ಯಾರ ಜೊತೆಲಿ ಬರ್ತೀರಾ ಹೆಂಗೆ?
ಸುಮ್ಮನೆ ಎಲ್ಲಿಂದ ಎಲ್ಲಿಗೆ ಅಂತ ಕೇಳಿದೆ. ಆ ಹುಡುಗ ಯಾವುದೋ ಒಂದು ಅಡ್ರೆಸ್ ಹೇಳ್ದ. ನಾನು ಅದು ನನ್ಗೆ ಗೊತ್ತೇ ಆಗ್ತಿರ್ಲಿಲ್ಲ ಅದನ್ನ ಕರ್ಕೊಂಡೋಗಿದ್ರು ಕೂಡ. ಸುಮ್ಮನೆ ಹಂಗೆ ಮುಂದೆ ಬಂದ್ಬಿಟ್ವಿ. ಇನ್ನೂ ಜನ ಲೈನಲ್ಲಿ ಇದ್ರು, ನಾವು ಆಚೆ ಹೋಗ್ತಾ ಇದ್ವಿ.
ಇಲ್ಲಿ ಹೊರಗಡೆ ಬಂದ್ವಿ, ದರ್ಶನ ಆಯಿತು. ಬೆಂಗಳೂರಿಂದ ಆಲ್ಮೋಸ್ಟ್ ನಮಗೆ ಒಂದು ತೊಂಬತ್ತು ನೂರು ಕಿಲೋಮೀಟ್ರ್ ಆಗೋಯ್ತು. ರಿಟರ್ನ್ ಹೋಗ್ತಾ ಇದ್ದೀವಿ.
ಬಾಯ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್, ಓಕೆನಾ?